ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲರಿಗೂ ಶ್ರೀಶಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ತಿಂಥಿಣಿ ಮೌನೇಶ್ವರ ದೇವಸ್ಥಾನ, ಸುರಪುರ ತಾಲೂಕು ಮತ್ತು ಯಾದಗಿರಿ ಜಿಲ್ಲೆ. ಇದು ಕೃಷ್ಣಾ ನದಿ. ತಿಂಥಿಣಿ ತಿಂಥಿಣಿ ಯಾಕೆ ಪ್ರಸಿದ್ಧ ಅಂದರೆ, ಇಲ್ಲಿ ಮೌನೇಶ್ವರ ಅನ್ನೋ ಕಾಲಯೋಗಿಗಳು ಬಂದು ಈ ಪ್ಲೇಸಲ್ಲಿ ವಾಸ ಮಾಡಿ ಇಲ್ಲಿ ತಮ್ಮ ಪವಾಡಗಳನ್ನು ಮಾಡಿದ್ದಾರೆ. ಇವರು ಬಸವಣ್ಣನವರ ಸಮಕಾಲೀನರು ಅಂತ ಹೇಳ್ಬೋದು. ಅನೇಕ ಪವಾಡಗಳನ್ನು ಮಾಡಿ ಜನರಲ್ಲಿ ಮೂಢನಂಬಿಕೆ ಆಯಿತು, ಭಕ್ತಿ ಭಾವಗಳು, ದೇವರ ಭೂಮಿಗೆ ಬಂದೇ ಥರ ಬಂದಂತ ಬಂದ ಹಾಗೆ ನಡೆದುಕೊಂಡು ಜನರಲ್ಲಿ ಅರಿವನ್ನು ಮೂಡಿಸೋ ಕೆಲಸವನ್ನು ಮಾಡಿದ್ದಾರೆ ಮಹಾನ್ ಶಿವಯೋಗಿಗಳು. ಇದು ಕೃಷ್ಣಾ ನದಿ. ಕೃಷ್ಣಾ ನದಿ ನೀರು ಹರಿತಾ ಇದೆ. ಮುಂದ್ಗಡೆ ಸೇತುವೆಯನ್ನು ಮಾಡಿದ್ದಾರೆ. ನಾವು ಸುರಪುರ ಬರಬೇಕಂದ್ರೆ ಈ ಸೇತುವೆಯನ್ನು ದಾಟಿ ದಾಟಿ ಬರಬೇಕಾಗತ್ತೆ. ಇದು ದೀಪಸ್ತಂಭ, ಇದು ಮುಂಬಾಗಿಲು ದೇವಸ್ಥಾನದ. ನೋಡ್ರಿ, ಜಗದ್ಗುರು ಮೌನೇಶ್ವರ ಅವರು ದ ಸಮಾಧಿ ಇದೆ ಇಲ್ಲಿ. ಅಂದರೆ ಅವರು ಅವರ ಗದ್ದಿಗೆಯನ್ನು ನಾವಿಲ್ಲಿ ನೋಡ್ಬೋದು. ಅಂತ ಅನೇಕ ಪವಾಡಗಳನ್ನು ನಡೆಯುತ್ತವೆ ಅಂತಂದು ಹೇಳಿ ನಾವು ಇಲ್ಲಿ ಕೇಳಿದ್ದೀವಿ. ಶ್ರೀಶಾ ನೋಡ್ರಿ, ಅವರೆಲ್ಲ ನಡ್ಕೊಂತ ಹೋಗ್ತಿರೋದು. ಇದು ಮೆಟ್ಟಲುಗಳನ್ನು ಏರಬೇಕು ದೇವಸ್ಥಾನದ ಮುಂಬಾಗಿಲದು. ಈ ದೇವಸ್ಥಾನದ ಮುಂಬಾಗಿಲಲ್ಲಿ ಆಮೆ ಇದೆ. ಈಗ ಆಮೆ ನೋಡ್ತಿದ್ದಾಳಲ್ಲ, ಇದು ಆಮೆ, ಇದು ಆಮೆ ಕಣ್ಣು, ಬಾಲ್ ಬಾಯಿ ಅಂತ ಎಲ್ಲ ಹೇಳ್ತಾ ಇದ್ಲು. ಒಳಗೆ ಹೋಗಬೇಕು. ಈ ಥರ ದ್ವಾರ ಬಾಗಿಲಿಂದ ಒಳಗಡೆ ಹೋದ್ವಿ ಅಂದರೆ ಅಲ್ಲಿ ಕಾಣಿಸುತ್ತೆ ನೋಡ್ರಿ. ಒಂದು ಪ್ರತಿಮೆಯನ್ನ ಮಾಡಿಟ್ಟಿದ್ದಾರೆ. ಒಂದು ಸೈಡ್ ಕಲ್ಲಿನ ಪ್ರತಿಮೆಯನ್ನು ಮಾಡಿದ್ದಾರೆ, ಒಂದು ಸೈಡು ಇನ್ನೊಂದು ಲೋಹದ ಪ್ರತಿಮೆಯನ್ನ ಮಾಡಿ ನಿಲ್ಲಿಸಿದ್ದಾರೆ. ಒಳಗಡೆ ಹೋದ ತಕ್ಷಣ ಕೆಲವೊಂದು ಸಾಮಗ್ರಿಗಳನ್ನ ಇಟ್ಟಿದ್ದಾರೆ. ಇದು ದೇವಸ್ಥಾನದ ಮುಂಬಾಗಿಲು. ನಾವು ಆ ಕಡೆಯಿಂದ ಬಾಗಿಲು ದಾಟ್ಕೊಂಡು ಬಂದ್ವಲ್ಲ, ಅದು ಇಷ್ಟು ಅಂಗಳ ಇದೆ. ನೀರು ಬರಲಿಲ್ಲಂಗೆ ಮಳೆ ಬಂದರೆ ಸೇಫ್ಟಿ ಪರ್ಪಸ್ ಎಲ್ಲ ಕಡೆ ಶೀಟನ್ನು ಹಾಕಿದ್ದಾರೆ. ಜಾತ್ರೆ ಆಗುತ್ತೆ ಇದು ಆಲ್ಮೋಸ್ಟ್ ಡಿಸೆಂಬರ್ ಜನವರಿ ತಿಂಗಳಲ್ಲಿ ಪ್ರತಿ ವರ್ಷವೂ ಜಾತ್ರೆ ಆಗುತ್ತೆ. ಇದು ಲೋಹದ ಪ್ರತಿಮೆ ಆಗಿದ್ರೆ ಇನ್ನೊಂದು ಈ ಕಡೆ ಕಲ್ಲಿನ ಪ್ರತಿಮೆ ಇದೆ. ಮೇಲ್ಗಡೆ ಹತ್ತಿ ನಾವು ಒಳಗಡೆ ಹೋಗಿದ್ದೇವೆ. ಈಗ ಗರ್ಭಗುಡಿಗೆ ಸಮೀಪದಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಾನು ನಿಮಗೆ ದೇವರ ದರ್ಶನವನ್ನು ತೋರಿಸ್ತೀನಿ. ಈಗ ಕೆಳಗಡೆ ಇದೆ ಅವರು ಗದ್ದಿಗೆ ಏನಿದೆ ಅಲ್ಲ, ಮೌನೇಶ್ವರ ಸ್ವಾಮೀಜಿ ಅವ್ರದ್ದು ಇಲ್ಲಿ ಕಾಣಿಸುತ್ತೆ ನೋಡಿ, ಒಂದು ಚೂರು ಕಾಣಿಸುತ್ತೆ. ಅವ್ರು ನಮಗೆ ವಿಡಿಯೋ ಮಾಡಲಿಕ್ಕೆ ಅಲೋ ಮಾಡ್ತಾ ಇರಲಿಲ್ಲ, ಅಷ್ಟರಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೌನೇಶ್ವರ ಸ್ವಾಮಿಯವರ ಗದ್ದಿಗೆ ಇದು. ತುಂಬ ಪವಾಡಗಳು ನಡೆಯುತ್ತೆ, ತುಂಬ ಕಾಲಯೋಗಿಗಳು ಅಂತ ಕೇಳ್ಪಟ್ಟಿದ್ದೀವಿ. ಹೀಗೆ ಸ್ವಲ್ಪ ಮೇಲೆ ಹತ್ತಿ ಬಂದರೆ ಇಲ್ಲಿ ಒಂಥರ ಸ ಅವ್ರದ್ದು ಇನ್ನೊಂದು ಥರ ಗದ್ದಿಗೆನ ಹಾಕಿದ್ದಾರೆ. ಹಸಿರನ್ನು ಶಾಲನ್ನು ಹೊಚ್ಚಿ ಈ ಥರ ಮಾಡಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ನೋಡಿರ್ತೀರ ದೇವಸ್ಥಾನದಲ್ಲಿ. ಈಗ ಮೆಟ್ಟಲನ್ನು ಈ ಥರ ಕೆಳಗಡೆ ಇಳ್ಕೊತ ಹೋಗ್ತಿದ್ದಾಳೆ ನೋಡ್ರಿ ಶ್ರೀಶಾ. ಈ ಥರ ಒಂದು ಕಡೆಯಿಂದ ಹತ್ತಿ ಒಂದು ಕಡೆಯಿಂದ ಬರಬೇಕಾಗತ್ತೆ. ಈ ಕಡೆಯಿಂದ ಈ ಥರ ಕೆಳಗಡೆಯಿಂದ ಹೋದರೆ ನಾವು ಸೀದಾ ಕೆಳಗಡೆ ಹೋಗ್ತೀವಿ. ನೆಕ್ಸ್ಟ್ ಅಂಗಳದಲ್ಲಿ ಹೋಗ್ತೀವಿ.
ಸುತ್ತಲೂ ಆಫೀಸ್ ಮಾಡಿದ್ದಾರೆ. ಆಮೇಲೆ ಪೋಸ್ಟರ್ಗಳನ್ನು ಹಚ್ಚಿದ್ದಾರೆ. ಅಂದರೆ ಗುರುಗಳು ಮಾಡಿದಂಥ ಪವಾಡಗಳದ ಪೋಸ್ಟರ್ಸ್ಗಳು. ನಾವು ಆ ಕಡೆ ದೇವರ ದರ್ಶನ ಮಾಡಿಕೊಂಡು ಈ ಥರ ಈ ಸುತ್ತಲೂ ಕೂಡ ಈ ಥರ ಅಂಗಳ ಇದೆ. ಈ ಅಂಗಳ ಸುತ್ತಲೂ ಜನ ಕೂತ್ಕೊಂಡಿರ್ತಾರೆ. ಆಮೇಲೆ ಅವರಿಗೆಲ್ಲ ವಸತಿಗೆ, ಆಮೇಲೆ ಮಕ್ಕಳದ್ದು ಕಾರ್ಯಕ್ರಮ ಆಗಿರ್ಬೋದು, ಎಲ್ಲಿ ಕೆಲವೊಂದು ಬೇಡ್ಕೊಂಡಿರ್ತಾರಲ್ಲ, ಅವನ್ನೆಲ್ಲ ತಮ್ಮ ಅನಿಸಿಕೆಗಳು, ಬೇಡಿಕೆಗಳನ್ನು ಸಲ್ಲಿಸಲಿಕ್ಕೆ ಬರ್ತಾರೆ. ಹಿಂಗೆ ಮೇಲ್ಗಡೆ ಹತ್ತಿ ಹೋದರೆ ಅಲ್ಲಿ ದತ್ತಿ ಇಲಾಖೆ ಕಚೇರಿಗಳಿದ್ದಾವು. ಆ ಕಚೇರಿಗಳು, ಆಮೇಲೆ ಅಂಗಳ ಇದೆ. ಮತ್ತು ಶ್ರೀಷ ಇಳಿದ ಕೆಳಗಡೆ ಬಂದ್ಲು. ಸುತ್ತಲೂ ಅಂಗಳ ತುಂಬ ಚೆನ್ನಾಗಿದೆ. ದೇವಸ್ಥಾನದ ಒಂದು ಸುತ್ತು ನಾವು ಸುತ್ತನ್ನು ಹಾಕಿದ್ವಿ. ಎಲ್ಲ ಕಡೆ ನೆರಳಿನ ವ್ಯವಸ್ಥೆ ಇದೆ. ಮಳೆ ಬಂದರೆ ತೊಯ್ಲಿಲ್ಲಂಗೆ ಮಾಡೋ ಥರ ಶೀಟ್ಗಳನ್ನು ಹಾಕಿ ಬಂದಂಥ ಭಕ್ತರಿಗೆ ಈ ಥರ ಪವಾಡದ ಒಂದೊಂದು ಪೋಸ್ಟರ್ಗಳನ್ನು ಹಚ್ಚಿದ್ದಾರೆ. ಸ್ವಾಮೀಜಿಯವರು ಅವ್ರ ಕಾಲದಲ್ಲಿ ಮಾಡಿರೋಂಥ ಪವಾಡದ. ನಾವು ನೆಕ್ಸ್ಟ್ ದೇವರ ದರ್ಶನ ತಗೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬಂದ ನಂತರ ಇದೇ ದೀಪಸ್ತಂಭ ನಾ ಹೇಳಿದ್ನಲ್ಲ ನಿಮಗೆ, ಇದು ದೀಪಸ್ತಂಭ, ಇದು ರಥೋತ್ಸವ. ಡಿಸೆಂಬರ್ ಜನವರಿ ತಿಂಗಳಿಗೆ ಈ ಥರ ಬರುತ್ತೆ ಇದು. ಸರಿಯಾಗಿ ನನಗೆ ಗೊತ್ತಿಲ್ಲ ಯಾವ ಟೈಮಲ್ಲಿ ಜಾತ್ರೆ ಬರುತ್ತೆ ಅಂತೇಳಿ. ಇಲ್ಲೆಲ್ಲ ಅಂಗಡಿಗಳಿದ್ದವು, ಜಾತ್ರೆಗಳು ನಡೀತಾ ಇರುತ್ತೆ. ಒಂದು ಹಿಸ್ಟಾರಿಕಲ್ ಮನೆ ಕಾಣಿಸ್ತು ನನಗೆ. ದ್ವಾರ ಬಾಗಿಲು, ದ್ವಾರ ಬಾಗಿಲಿಂದ ಒಳಗಡೆ ಹೋದರೆ ಈ ಥರ ಚಿಕ್ಕ ಚಿಕ್ಕದ ಕಂಬದಿಂದ ಮಂಟಪದನ್ನು ಮಾಡಿದ್ದಾರೆ. ನೆಕ್ಸ್ಟ್ ಅಲ್ಲಿ ಒಂದು ಜಗಲಿ ಕಾಣಿಸ್ತಾ ಇದೆ ನೋಡ್ರಿ, ಒಂಥರ ಹಳೇ ಕಾಲದ್ದು ನೋಡ್ಬೋದಂತ ಮನೆ. ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you for watching. Bye.